ಬಿಜೆಪಿ ನಿಯೋಗದ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕರ್ತರು ಗರಂ ಆಗಿದ್ದಾರೆ. ಇವತ್ತು ಮೈಸೂರಿನಲ್ಲಿ ಬಿಜೆಪಿ ನಿಯೋಗ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇತ್ತು. ಈ ವೇಳೆ ಕಾರ್ಯಕರ್ತರು ಯತ್ನಾಳ್ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಸುದ್ದಿಗೋಷ್ಠಿಯ ನಡುವೆ ರೊಚ್ಚಿಗೆದ್ದಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ರಾಜ್ಯದಲ್ಲಿ ಯಡಿಯೂರಪ್ಪ ದುಡಿದು ಪಕ್ಷವನ್ನ ಕಟ್ಟಿದ್ದಾರೆ, ಅವರ ವಿರುದ್ಧವಾಗಿ ಏಕವಚನದಲ್ಲಿ ಯತ್ನಾಳ್ ಮಾತಾಡ್ತಾನೆ, ಆತನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತ ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ ಕಾರ್ಯಕರ್ತರು ಯತ್ನಾಳ್ ವಿರುದ್ಧವಾಗಿ. ಆತನಿಂದ ನಮ್ಗೆ ಯಾವುದೇ ಲಾಭ ಇಲ್ಲ, ಬದಲಿಗೆ ನಮ್ಗೆ ನಷ್ಟ ಆಗ್ತಾ ಇದೆ, ನಮ್ಮ ಹಿಂದುತ್ವಕ್ಕೆ ನಷ್ಟ ಆಗ್ತಾ ಇದೆ. ಯತ್ನಾಳ್ ಒಬ್ಬ ಮುಖವಾಡ ಹಾಕೊಂಡಿರುವಂತಹ ಹಿಂದುತ್ವದ ನಾಯಕ ಅಂತ ಹೇಳಿ ಕಿಡಿಕಾರಿದ್ದಾರೆ. ಆತನಿಂದ ಕಾರ್ಯಕರ್ತರಿಗೆ ಬಹಳಷ್ಟು ನೋವಾಗ್ತಾ ಇದೆ. ಹೈಕಮಾಂಡ್ ತೊಟ್ಟಿಲನ್ನ ತೂಗಿ ಮಗು ಚಿವುಟೋ ಕೆಲಸವನ್ನ ಮಾಡ್ತಾ ಇದೆ. ಯತ್ನಾಳ್ ವಿರುದ್ಧ ಕ್ರಮವನ್ನ ಕೈಗೊಳ್ಳದ ಬಿಜೆಪಿ ಹೈಕಮಾಂಡ್ ವಿರುದ್ಧವಾಗೂ ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿ ಹೈಕಮಾಂಡ್ ವಿರುದ್ಧ ಬಿಜೆಪಿ ಕಾರ್ಯಕರ್ತರೇ ತಮ್ಮ ಅಸಮಾಧಾನವನ್ನ ಹೊರಹಾಕಿರುವಂಥದ್ದು. ಇವತ್ತೇನು ಬಿಜೆಪಿ ನಿಯೋಗದಿಂದ ಮೈಸೂರಿನಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಲಾಗ್ತಾ ಇತ್ತು. ಈ ಸುದ್ದಿಗೋಷ್ಠಿಯ ವೇಳೆಯಲ್ಲಿ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ ಯತ್ನಾಳ್ ವಿರುದ್ಧವಾಗಿ. ಹಾಗೇನೆ ಬಿಜೆಪಿಯ ಹೈಕಮಾಂಡ್ ಏನಿದೆ ಅದು ತೊಟ್ಲನ್ನ ತೂಗಿ ಮಗು ಚಿವುಟೋ ಕೆಲಸವನ್ನ ಮಾಡಬಾರ್ದು ಅಂತ ಹೇಳಿ ಹೈಕಮಾಂಡ್ ವಿರುದ್ಧವೂ ಕೂಡ ತಮ್ಮ ಅಸಮಾಧಾನವನ್ನ ಬಿಜೆಪಿ ಕಾರ್ಯಕರ್ತರು ಹೊರಹಾಕಿರುವಂಥದ್ದು.
ಕಾರ್ಯಕರ್ತರು ನೋವು ಸರ್ ಅದು.
ಸರ್, ನಮ್ ಕಡೆ ಒಂದು ಗಾದೆನೇ ಇದೆ, ಕೂಸನ್ನು ತೊಟ್ಟಲು ಹಾಕಿ ಕುಂಡೆನು ಚಿಕ್ತಾರೆ ಅಂತ.
ನಮ್ಮ ಮನೆಯವರು ಕೇಳ್ತಾರೆ,
ಆ ತರ ಏನಾದ್ರು ಹೈಕಮಾಂಡ್ ಮಾಡ್ತಾ ಇದೆಯಾ ಸರ್? ಆ ತರ ಮಾಡ್ತಾ ಇದೆಯಾ ಸರ್? ಅಲ್ಲೇ ಏನಾದ್ರು ಇದಾರ? ಇರಿ ಸರ್, ಇರಿ ಸರ್, ಇರಿ ಸರ್. ಹಾ, ನಮ್ ನೋವಾಗ್ತಾರೆ ಸರ್. ಅವ್ರು ಮಾಡ್ತಾರೆ, ಉಚ್ಚಾಟನೆ ಮಾಡ್ಬೇಕು ಅವ್ರನ್ನ, ಉಚ್ಚಾಟನೆ ಮಾಡ್ಬೇಕು. ನಾವು ಅಲ್ಲಿಂದ ಬಂದಿರೋದು. ಇಲ್ಲಿ ಅವ್ರು ಏಕ ಯಡಿಯೂರಪ್ಪ ಅವರು ಕಷ್ಟಪಟ್ಟು ಪಕ್ಷ ಕಟ್ಟಿರೋದ್ರಿಂದ ಅವ್ರನ್ನ ಏಕವಚನದಲ್ಲಿ ನೀನು ತಾನು ಅಂತ ಮಾತಾಡ್ತಾನೆ.
ಉಚ್ಚಾಟನೆ ಮಾಡಿ ಸರ್ ಅವ್ರನ್ನೆಲ್ಲ.
ನಿಮ್ಗೆ ಆಗಲ್ಲ ಅಂತಂದ್ರೆ ಹೈಕಮಾಂಡ್ ಗಮನಕ್ಕೆ.
ಇನ್ನ ಚೆನ್ನಾಗಿರ್ತದೆ. ಉಚ್ಚಾಟನೆ ಮಾಡಿ ಬಿಸಾಕಿ ಸರ್, ಅವರಿಂದ ಏನು ಆಗಲ್ಲ. ಲಾಸ್ ಆಗೋದು ನಮ್ಗೆ, ನಮ್ ಹಿಂದುತ್ವ ಕ್ಲಾಸ್ ಆಗೋದು. ಅವನು ಮಕ್ಕಳ ಹಾಕೊಂಡ್ರೆ ಹಿಂದುತ್ವ ನಾಯಕ ಅವನು.